ಸೆಕ್ಟರ್ ಬಂದಾಗ ಹೆಲ್ತ್ ಅಂದರೆ ಔಷಧಿಗಳು ಔಷಧಿಗಳು ಕಂಡುಹಿಡಿಬೇಕು. ಏನೇನು ಹೇಳಿದೆ ನಾನು? ಆ, ಈ ಪ್ರಪಂಚದಲ್ಲಿ ಅತ್ಯಂತ ಮುಖ್ಯವಾದ, ಅಂದರೆ ನೀವು ಅಂಡರ್ಲೈನ್ ಮಾಡ್ಕೋಬೇಕು ಇವುಗಳನ್ನೆಲ್ಲ. ಏನು, ಹಲವಾರು ಸಮಸ್ಯೆಗಳಿವೆ. Major problem is water. ಇವತ್ತು ಮುಂದೆ ಒಂದು ಇಪ್ಪತ್ತು ಸಾವಿರದ ಮೂವತ್ತರಲ್ಲಿ ಬೆಂಗಳೂರಿಗೆ ಒಂದು ಒಂದು ಹತ್ತೊಟ್ಟು ನೀರಿರೋದಿಲ್ಲ ಅಂತ ಒಂದು ನಮಗೆ ಒಂದು ಏನಂದ್ರೆ ನಾವು ಸೈಂಟಿಸ್ಟ್ಗಳೆಲ್ಲ ಸೇರಿಬಿಟ್ಟು ಒಂದು ಸ್ಟ್ಯಾಟಿಸ್ಟಿಕ್ಸ್ ಕಂಡುಹಿಡಿದಿದ್ದೀವಿ. ನೀರಿನ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ವಸತಿ ಸಮಸ್ಯೆ ಇದೆ. ನಾವು ಚಂದ್ರ ಚಂದ್ರ ಚ- ಚಂದ್ರದ ಚಂದ್ರ ಮೇಲೆ ಹೋಗಿ ಕೂತ್ಕೊಂಡ್ಬಿಟ್ಟು ಬಂದಿದ್ದೀವಿ. ಬಟ್ ಕೆಲವು ಹಲವಾರು ತೊಂದರೆಗಳಿವೆ ನಮಗೆ. ಈ ತೊಂದರೆಗಳನ್ನು ಹೇಗೆ ನಾವು ನಿಭಾಯಿಸಬೇಕು? ಈ ತೊಂದರೆಗಳನ್ನು ನಿಭಾಯಿಸೋದು ನೀವು, ನಾವಲ್ಲ. ಅಂದರೆ students, you are the future of India. ಎಲ್ಲೋ ಎಷ್ಟೋ ಸಮಸ್ಯೆಗಳಿಂದ ಏನೇ ಇದ್ರೂ ನೀವು ಮುಂದೆ ಅದನ್ನು ನಿಭಾಯಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿದೆ. ಈ ದಿಕ್ಸೂಚಿ ಅಥವಾ ಈ ಕಾರ್ಯಾಗಾರ ಏನಿದೆ, ಇದು ನಿಮಗೆ ಒಂದು ಗೈಡೆನ್ಸ್. ಅಂದರೆ ಮುಂದೆ ನೀವು ಏನು ನಮ್ಮ ದೇಶಕ್ಕೆ ಅಥವಾ ನಮ್ಮ ಪ್ರಪಂಚಕ್ಕೆ ಏ- ಯಾವ ಥರ ಒಂದು ಸೊಲ್ಯೂಷನ್ ಕಂಡುಹಿಡಿಬಹುದು, ಇದು ನೀವೇ. ಮುಂದೆ ನೀವೇ, ನೀವು, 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 ನಾವ್ಯಾರು ಅಲ್ಲ. ನಿಮ್ಮ ಕೈಯಲ್ಲಿ ಭಾರತ ದೇಶದ ಭವಿಷ್ಯ ಇದೆ. ಮತ್ತೊಂದು ಸತಿ ಹೇಳ್ತೀನಿ, ಭಾರತ ದೇಶದ ಬಿಡಿ, ಇಡೀ ಪ್ರಪಂಚದ ಭವಿಷ್ಯ ನಿಮ್ಮ ಕೈಗಳಲ್ಲಿವೆ. ಇವತ್ತು ನಾವು ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ಈ ಬ್ಯಾಚ್ ಏನಿದೆ, two thousand twenty five batch up to thirty two thousand thirty one, ಈ ಬ್ಯಾಚ್ ಏನಿದೆ ಸ್ವಾಮೀಜಿ, ಇವ್ರುಗಳಲ್ಲಿ ಏನು ನೀವು ಏನು ಕೊಡುಗೆ ಕೊಡ್ತೀರಿ ಜಗತ್ತಿಗೆ, ಆ ಕೊಡುಗೆ ಪರ್ಮನೆಂಟ್ ಆಗಿರೋದಂತ ಏನೋ ಒಂದು ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದೆ. ಅಂದರೆ ಈ year two thousand five two thousand twenty five batch students are very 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 important ಫ್ಯೂಚರ್ಗೆ. ನಿಮಗೆಲ್ಲ ಗೊತ್ತಿದೆ, ನಮ್ಮ ದೇಶ ಮುನ್ನುಗ್ತಾ ಇದೆ, ಎಲ್ಲ ರೀತಿಯಲ್ಲಿ ಮುನ್ನುಗ್ತಾ ಇದೆ. ಬಟ್ ಕೆಲವೊಂದು ವಿಷಯಗಳಲ್ಲಿ ನಾವು ಇನ್ನೂ ಇನ್ನೂ ಹಿಂದೆ ಇದ್ದೀವಿ. ನಾ ಈ ಬೆಳಗ್ಗೆ ಕೂಡ ಮಾತಾಡ್ತಾ ಇದ್ದೆ. ಎಜುಕೇಷನ್ ಬಂದಾಗ ನಾವು ಸುಮಾರು ಒಂದು ಇಪ್ಪತ್ತು ಅಥವಾ ಇಪ್ಪತ್ತೈದು ವರ್ಷ ಹಿಂದೆ ಇದ್ದೀವಿ. ಅಮೇರಿಕಾ ಮತ್ತು ಬೇರೆ ಪ್ರಪ ಬೇರೆ ಬೇರೆ ನೀವು ದೇಶಗಳನ್ನು ಕಂಪೇರ್ ಮಾಡಿದಾಗ ಸುಮಾರು ಸರಾಸರಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಹಿಂದೆ ಇದ್ದೀವಿ. ಈ ಇಂಥ ಕಾರ್ಯಾಗಾರ ನಿಮಗೆ ಏನು ಮಾಡುತ್ತೆ ಅಂದರೆ, ಇದನ್ನ ಈ ಈ ಕಾರ್ಯಾಗಾರಕ್ಕೆ ಮಾಡೋದ್ರಿಂದ ತಾವು ಏನು ಮಾಡ್ತೀರಿ ಅಂತಂದರೆ, ನಿಮಗೆ ಒಂಥರ ಒಂದು ಸ್ಫೂರ್ತಿ ಸಿಕ್ಕಂಗೆ, ಅಥವಾ ಈ ಇಡೀ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಹೇಗೆ ಮುಂದೆ ಹೋಗಬೇಕು, ಹೇಗೆ ನೀವು ನಿಭಾಯಿಸಬೇಕು ಈ ಜಗತ್ತನ್ನು, ಅಥವಾ ನೀವು ನಮ್ಮ ಈ ಭಾರತ ದೇಶನ ಹೇಗೆ ನಿಭಾಯಿಸಬೇಕು ಅಥವಾ ಹೇಗೆ ನಮ್ಮ ಭಾರತ ದೇಶದ ಮುಂದೆ ಮುನ್- ಮುಂದಿನ ದಿಕ್ಕಿನ ಅಥವಾ ಮುಂದೆ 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 ತಗೊಂಡು ಹೋಗ್ತಾ ಇರಬೇಕು. ಮುಂದೆ ಅಂದರೆ ಅದಕ್ಕೆ ಲೆಕ್ಕ ಇಲ್ಲ. ಅಂದರೆ ನಾವು ಸುಮಾರು ಇಪ್ಪತ್ತೈದು ವರ್ಷ ಗ್ಯಾಪ್ನ ಫಿಲ್ ಮಾಡಬೇಕು. Is not easy. ನನ್ನ ಪ್ರಕಾರ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ಮೂವತ್ತೊಂದು ಇಷ್ಟರೊಳಗೆ ಆಗಬೇಕಿದು. ಆವಾಗಲೇ ನಾವು ನಮ್ಮ ದೇಶಕ್ಕೆ ಒಂದು ಪ್ರಗತಿ ಅಥವಾ ನಾವು ನಮ್ಮ ಏನು ನಮ್ಮ ದೇಶ ಹೇಳ್ತಾ ಇದ್ದೀವಿ ಎಜುಕೇಷನ್ ವೈಸ್, ಅದು ಬೆ- ಬೇರೆ ಬಿಟ್ಬಿಡಿ, ಬೇರೆ ಪ್ರಸಂಗಗಳು ಬಿಟ್ಬಿಡಿ. ಎಜುಕೇಷನ್ ಅಂದರೆ ಈ ಎಜುಕೇಷನ್ ಇಪ್ಪತ್ತು ಇಪ್ಪತ್ತೈದು ಅಂದರೆ ಇಪ್ಪತ್ತೈದು ವರ್ಷಗಳು ನಾವು ಏನು ಹಿಂದಿದ್ದೀವಿ, ಈ ಬ್ಯಾಚ್ಗಳು ಆರು ಬ್ಯಾಚ್ಗಳು ಕವರ್ ಮಾಡುತ್ತೆ ಅಂತ ನಮಗೊಂದು ನಂಬಿಕೆ ಇದೆ. ಆ ನಂಬಿಕೆಗಳನ್ನು ನೀವು ಅಲ್ಲಗಳಿಬೇಡಿ. ನನ್ನ ನನ್ನ ಸಜೆಷನ್ ನಿಮಗೆಲ್ಲ ಅಂದರೆ ಇವತ್ತಿನಿಂದ ನೀವು ಶುರು ಮಾಡ್ಕೊಳ್ಳಿ. ನಾವು ಹೇಗೆ ನಮ್ಮ ದೇಶದ ಮುಂದುವರಿಬೇಕು ಅಥವಾ ಜಗತ್ತಿಗೆ ನಾವು ಏನು ಕಾಂಟ್ರಿಬ್ಯೂಷನ್ ಕೊಡಬೇಕು. ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮಗೆ. ಇವತ್ತು ನಾವು ಚಂದ್ರನ ಕಡೆಗೆ ಹೋಗಿದ್ದೀವಿ, ಏನೇನೋ ಮಾಡಿದ್ದೀವಿ. ನಿಮಗೆ ಜ್ವರ ಬಂದಾಗ ಔಷಧ ಕೊಡೋದು ಯಾವುದು? ಪ್ಯಾರಾಸಿಟಮಾಲ್ ಅಂತ ಕೊಡ್ತಾರೆ, ಹೌದಾ ಸ್ವಾಮೀಜಿ? ಇದು ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಡಿಸ್ಕವರ್ ಆಗಿದ್ದು. ಅಂದರೆ ಪ್ಯಾರಾಸಿಟಮಾಲ್ ಆಂಟಿಪೈರೆಟಿಕ್ ಡ್ರಗ್ ಅಂತ ಹೇಳ್ತೀವಿ. ಇದನ್ನ ನಾವು ಕೋವಿಡ್ ಟೈಮ್ನಲ್ಲಿ ನೋಡಿದ್ದೀವಿ. ಅಥವಾ ನೀವು ಸಣ್ಣ ಸುಮ್ಮನೆ ಜ್ವರ ಬಂದರೆ ಅದನ್ನು ತಗೊಳ್ತೀರಿ, ಅಥವಾ ನಿಮ್ಮ ಒಂದು ಪ್ಯಾಕೆಟಲ್ಲಿ ಇರುತ್ತೆ, ಏನೇ ಇದ್ರೂ ಹೋಗಿ ಪ್ಯಾರಾಸಿಟಮಾಲ್ ತಗೊಳ್ತೀರಿ ಅಥವಾ ತಿಂತೀರಿ ಅಥವಾ ನೀವು ಅದನ್ನು ಸಾಲ್ವ್ ಮಾಡ್ತೀರಿ, ಒಂದು ಪೆಪ್ಪರ್ಮೆಂಟ್ ಥರ ಯೂಸ್ ಮಾಡ್ತೀರಿ. ಈ ಪ್ಯಾರಾಸಿಟಮಾಲ್ ಡ್ರಗ್ ಏನಿದೆ ಸ್ವಾಮೀಜಿ, ಇದು ಡೆಡ್ಲಿ. ಯಾರು ಮೂರರಿಂದ ನಾಲ್ಕು ದಿವಸ ಜಾಸ್ತಿ ತಗೊಳ್ತಾರೋ ಅವ್ರ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಇವನ್ ಸತ್ತೇ ಹೋಗ್ತಾರೆ. ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ಹಾಗೆ ಅದು ಒಂದು ದೊಡ್ಡ ವಿಷ ಅದು ಪ್ಯಾರಾಸಿಟಮಾಲ್. ನಿಮ್ಗೆ ಗೊತ್ತಾಯ್ತು ಹೇಳ್ತಾ ಇರೋದು? ಪ್ಯಾರಾಸಿಟಮಾಲ್ ಕೋವಿಡ್ ನೈನ್ಟೀನಲ್ಲಿ ಹೇಳ್ತಾ ಇದ್ರು ಅದ್ರ ಬಗ್ಗೆ ನಿಮಗೆ ಅದ್ ಯ- ಏನಂತ ಹೇಳ್ತಾ ಇದ್ರು? ಡೋಲೋ ಸಿಕ್ಸ್ ಫಿಫ್ಟಿ, ರಾಗಿ ಮುದ್ದೆ ತಗೊಂಡು ಆರಾಮ್ ಮಲ್ಕೋಬೇಕು, ಏನೋ ತಮಾಷೆ ಮಾಡ್ತಾ ಇದ್ರು. ಬಟ್ ನಾನು ಹೇಳ್ತೀನಿ, ನಮ್ಮ ಜಗತ್ತಿಷ್ಟು ಮುಂದುವರೆದಿದ್ದೀವಿ ನಾವು ಸೈಂಟಿಸ್ಟ್ಗಳು, ನಮಗೆಲ್ಲ ಶೇಮ್ ಇದು, ನಮಗೆಲ್ಲ ಶೇಮು. ನಿಮ್ಮ ನಿಮ್ಮ ಕೈಯಲ್ಲಿದೆ ಇವಾಗ ಫ್ಯೂಚರು. ಈ ಒಂದೇನು ಔಷಧಿ ಇದೆ, ಜ್ವರ ಕಡಿಮೆ ಮಾಡುವಂಥ ಔಷಧಿ, ಹತ್ತೊಂಬ ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಕಂಡು ಹಿಡಿದಿರೋದು, ಮಾರ್ಕೆಟಲ್ಲಿ ಬಂದಿರೋದು ನೈನ್ಟೀನ್ ಫಿಫ್ಟಿ ತ್ರೀ. ಒಬ್ಬರು ಸೈಂಟಿಸ್ಟ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದರು ಸ್ವಾಮೀಜಿ. ಅವತ್ತಿಂದ ಇಲ್ಲಿವರೆಗೆ ಈ ರಿಪ್ಲೇಸ್ಮೆಂಟ್ ಇಲ್ಲ. ಇದು ಎಲ್ಲರನ್ನು ಕೊಲ್ತಾ ಇದೆ. ಯಾರು ಜಾಸ್ತಿ ಪ್ಯಾರಾಸಿಟಮಾಲ್ ತಗೊಳ್ತಿರೋ kidney failure is definite, kidney failure is definite. ಅಲ್ಲಿಂದ ಇಲ್ಲಿವರೆಗೂ ಅದಕ್ಕೆ ರಿಪ್ಲೇಸ್ಮೆಂಟ್ ಇಲ್ಲ. ನಾನು ಎಷ್ಟೋ ರಿಸರ್ಚ್ ಮಾಡಿದೆ ಪ್ಯಾರಾಸಿಟಮಾಲ್ ಬಗ್ಗೆ, ನಾನು ಬೇಕಾದ ರಿಸರ್ಚ್ ಮಾಡಿದ್ದೀನಿ ಸ್ವಾಮೀಜಿ. ಇವತ್ತುವರೆಗೂ ಅದಕ್ಕೆ ರಿಪ್ಲೇಸ್ಮೆಂಟ್ ಇಲ್ಲ. ಇವತ್ತುವರೆಗೂ ನಾವು ಎಲ್ಲ ಕಡೆ ಹೋಗಿದ್ದೀವಿ, ಎಲ್ಲ ವಿಜ್ಞಾನಿಗಳು, ನಾವು ಎಷ್ಟು ಎಲ್ಲ ವಿಜ್ಞಾನಿಗಳು ತಲೆ ಜಜ್ಕೊಂಡು ಜಜ್ಕೊಂಡು ಸಾಕಾಗ್ಬಿಟ್ಟಿದೆ. ಈಗ ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಕಡೆಯಿಂದ ಏನು ಮಾಡೋಕ್ಕಾಗಲಿಲ್ಲ ಅಂದರೆ ಈ ಒಂದು ಸಣ್ಣ ಔಷಧ ಅಂದರೆ ಪ್ಯಾರಾಸಿಟಮಾಲ್ ಅಂತ ಕರಿತೀವಲ್ವ, ಈ ಸಣ್ಣ ಔಷಧ ನಮಗೆ ರಿಪ್ಲೇಸ್ ಮಾಡೋಕ್ಕಾಗಿಲ್ಲ. ನಾವು ಏನೆಲ್ಲ ಮಾಡಿದ್ದೀವಿ, ಬಟ್ ಈ ಒಂದು ಸಣ್ಣ ಔಷಧನ ನಾವು ಇದನ್ನ ರಿಪ್ಲೇಸ್ ಮಾಡೋಕ್ಕಾಗ್ತಿಲ್ಲ. ಇದೊಂದು. ಎರಡನೇದು.